ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಯಾಕೆ ಮತ ಕೊಡಬೇಕು?
ನಾಯಕರ ಹೆಸರಲ್ಲಿ ಮತ ಕೇಳ್ಕೊಂಡು ಹೋಗುವವರು ಮುಂದಿನ ಚುನಾವಣೆಗೆ ಬರೋದು. ಆದರೆ ಯಾರು ಸ್ಥಳೀಯವಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ, ಕ್ಷೇತ್ರದ ಜನರ ಸಮಸ್ಯೆಗೆ ಸ್ಪಂದಿಸ್ತಾರೆ, ಅವರು ನಿರಂತರವಾಗಿ ಸಂಪರ್ಕದಲ್ಲಿ ಇರಬೇಕಾಗ್ತದೆ.
ಕೋಟ ಶ್ರೀನಿವಾಸ ಪೂಜಾರಿ ಅವ್ರಿಗಿಂತ ಜಯಪ್ರಕಾಶ್ ಹೆಗ್ಡೆ ಅವರು ಯಾವ ಆ್ಯಂಗಲಲ್ಲಿ ಡಿಫ್ರೆಂಟ್ ಆಗಿ ಕಾಣ್ತಾರೆ?
ನಾವು ನಾನೇನು ಮಾಡಿದ್ದೇನೆ ಅಂತ ಮಾತ್ರ ಹೇಳ್ಕೊಂಡು ಮತವನ್ನು ಕೇಳಿ, ಯಾಕಂದರೆ ಅವರಿಗೆ ಹೋಲಿಕೆ ಮಾಡಿ ನಾನು ಮತವನ್ನು ಕೇಳೋದಿಲ್ಲ.
ಈಗ ಈ ಹಿಂದುತ್ವದ ಅಸ್ತ್ರಕ್ಕೆ ಗ್ಯಾರಂಟಿ ಸೆಡ್ ಹೊಡೆಯುತ್ತೆ ಅಂತ ಅನ್ಸುತ್ತಾ?
ಹಿಂದುತ್ವ ಹೆಸರನ್ನು ನಾನು ಮತ ಕೇಳೋದಿಲ್ಲ. ಆದರೆ ನಾನು ಮಾಡಿದ ಕೆಲಸದ ಆಧಾರದ ಮೇಲೆ ಚುನಾವಣೆಗೆ ಹೋಗ್ತಾ ಇದ್ದೇನೆ.
ಎಸ್, ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಉಡುಪಿ - ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ನಮ್ಮ ಜೊತೆ ಇದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮ್ಮ ಚೆನ್ನಾಗಿದ್ದಾನೆ ಯಾವುದು
ಸರಿಯಾಗಿದ್ದೀರಾ? ಜಯಪ್ರಕಾಶ್ ಹೆಗ್ಡೆ ಅವರೇ, ಈ ಬಾರಿ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿತಿದ್ದೀರಾ, ಹೇಗಿದೆ ಮೊದಲ ರಿಯಾಕ್ಷನ್?
ಚೆನ್ನಾಗಿ, ಜನಾಭಿಪ್ರಾಯ ಚೆನ್ನಾಗಿದೆ. ಅದು ಮತಕ್ಕೆ ಪರಿವರ್ತನೆ ಆಗಲಿ ಅಂತ ನಮ್ಮ ಕಾರ್ಯಕರ್ತರಿಗೆ ಮನೆ ಮನೆಗೆ ಭೇಟಿಯನ್ನು ಕೊಟ್ಟು ಅವರಿಗೆ ನಾನು ಹಿಂದೆ ಸಂಸದನಾಗಿದ್ದಾಗ ಮಾಡಿದ ಕೆಲಸ, ಮಂತ್ರಿಯಾಗಿದ್ದಾಗ ಮಾಡಿದ ಕೆಲಸ ಮತ್ತು ಸರ್ಕಾರದ ಮುಖ್ಯ
ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರೋದು ಹೇಗೆ ಅನಿಸ್ತದೆ?
ವ್ಯತ್ಯಾಸ ಏನು ಕಾಣೋದಿಲ್ಲ ನನಗೆ. ಯಾಕಂದರೆ ಹಿಂದಿನ ಕಾಂಗ್ರೆಸ್ನಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿದ್ದೆ ನಾನು.
ಅಲ್ಲ, ಬ್ರಹ್ಮಾವರದಿಂದ ನೀವು ಶಾಸಕರಾಗಿದ್ದ ಸಂದರ್ಭದಲ್ಲಿ ಪಕ್ಷೇತರರಾಗಿದ್ದೇ ಆಗಿದ್ರಿ, ನಂತರ ಇನ್ನೊಂದು ಪಕ್ಷ, ಹಾಗಾಗಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರೋದು ಹೇಗೆ ಅನಿಸ್ತಾ ಇದೆ
ಹೌದು, ನಾನು ನಾನು ಹಿಂದೆಯೂ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಗೆದ್ದಿದ್ದು ಪಾರ್ಲಿಮೆಂಟಿಗೆ ಪಾರ್ಲಿಮೆಂಟ್ ಅದರಿಂದ ವ್ಯತ್ಯಾಸ.
ಪಾರ್ಲಿಮೆಂಟಿಗೆ? ಓಕೆ,
ಈಗ ಕೆಲಸ ಮಾಡುವವರಿಗೆ ಕೆಲಸ ಏನು ಮಾಡೋದಂತ ಆಲೋಚನೆ ಅಷ್ಟೇ,
ಅಂದರೆ ಜಯಪ್ರಕಾಶ್ ಹೆಗ್ಡೆ ಕೆಲಸ ಮಾತ್ರ ಮುಖ್ಯ, ಪಕ್ಷ ಮುಖ್ಯ ಅಲ್ಲ. ಓಕೆ,
ಪಕ್ಷ ಮುಖ್ಯ ಅಲ್ಲ ಅಂತಲ್ಲ. ಪಕ್ಷದ ಕಾರ್ಯಕರ್ತರು ಇಲ್ಲದೆ ಇದ್ದರೆ ಚುನಾವಣೆಯಲ್ಲೆಲ್ಲ ಗೆಲ್ಲಿಕ್ಕಾಗೋದಿಲ್ಲ. ಅವರೇ ನಮಗೆ ಆಸ್ತಿ.
ಜಯಪ್ರಕಾಶ್ ಹೆಗ್ಡೆ ಅವರು, ಈಗ ಚುನಾವಣೆ ಅಂತ ಬಂದಾಗ ನಾನಾ ರೀತಿಯ ತಯಾರಿಗಳು ಮಾಡಬೇಕಾಗತ್ತೆ. ಇದು ಲೋಕಸಭೆ ಚುನಾವಣೆ ಅಂತ ಬಂದಾಗ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಹಾಗೆ ಲೋಕ ಈಗ ಏನು ಜಯಪ್ರಕಾಶ್ ಹೆಗ್ಡೆ ಅವರು ಲೋಕಸಭೆ ಚುನಾವಣೆಗೆ ಯಾವ ರೀತಿಯಾಗಿ ತಯಾರಿಯನ್ನು ಮಾಡ್ತಾ ಇದ್ದೀರಾ?
ನನಗೆ ಚುನಾವಣೆಗೆ ನಿಂತದ್ದು ಹೊಸತೇನಲ್ಲ. ಆದರೆ ಹಿಂದೆ ಯಾವ ರೀತಿಯಲ್ಲಿ ಒಂದು ಕೆಲಸವನ್ನು ಮಾಡ್ತಾಯಿತ್ತು, ಅಲ್ಲಲ್ಲಿ ಬ್ಲಾಕ್ ಲೆವೆಲ್ನಲ್ಲಿ, ಬೂತ್ ಲೆವೆಲ್ನಲ್ಲಿ ಕೆಲಸ ಮಾಡ್ತಾಯಿತ್ತು. ಆ ಕಾರ್ಯಕರ್ತರ ಸಂಪರ್ಕ ಮಾಡಿ ಅವ್ರ ಹತ್ರ ಸರ್ಕಾರ ಮಾಡಿದ ಅದು ಗ್ಯಾರಂಟಿದು ಮತ್ತು ನಾನು ಹಿಂದೆ ಸಂಸದನಾಗಿದ್ದಾಗ ಮಾಡಿದ ಕೆಲಸಗಳು, ಸಚಿವನಾಗಿದ್ದ ಮಾಡಿದ ಕೆಲಸಗಳ ಬಗ್ಗೆ ಜನರಿಗೆ ತಲುಪಿಸಿ ಅಂತ ಹೇಳ್ತಾ ಇದ್ದೆ.
ನಾನು ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಯಾಕೆ ಮತ ಕೊಡಬೇಕು?
ಮಾಡಿದ ಕೆಲಸ ಮಾಡಿದ್ದಕ್ಕೆ ನಾನು ನನ್ನ ಹೆಸರಿನಲ್ಲಿ ಮತ ಕೇಳ್ತಾ ಇದ್ದೇನೆ. ನಾಯಕರ ಹೆಸರು
ಅಂದರೆ ನೀವು ನಿಮ್ಮ ಹೆಸರಲ್ಲಿ ಮತ ಕೇಳ್ತಾ ಇದ್ದೀರಾ, ಕಾಂಗ್ರೆಸ್ ಪಕ್ಷದ ಹೆಸರಲ್ಲಿ ಮತ ಕೇಳ್ತಾ ಇಲ್ಲ. ಹಾಗಾದರೆ
ಕಾಂಗ್ರೆಸ್ ಪಕ್ಷ ಪ್ಲಸ್ ನಂದು, ಆದರೆ ಲೀಡರ್ ಹೆಸರಿನಲ್ಲಿ ಅಲ್ಲ.
ನನಗೆ ಮತ ಕೊಡಿ ಅಂತ ಯಾರೂ ಕೇಳ್ತಾ ಇಲ್ಲ. ಅಲ್ಲಿ ಲೀಡರ್ ಹೆಸರಿನಲ್ಲಿ ಮತವನ್ನು ಕೇಳ್ತಾ ಇದ್ದಾರೆ. ಯಾಕಂದರೆ ಲೀಡರ್ ಹೆಸರಿನಲ್ಲಿ ಮತ ಕೇಳಿದರೆ ನಾನು ಮಾತು ನಾನು let let ಹಾಗಲ್ಲ, let let me ಕಂಪ್ಲೀಟ್.
ಅಂದ್ರೆ ಈಗ ಜಯಪ್ರಕಾಶ್ ಹೆಗ್ಡೆ ಅವರು Rahul Gandhi ಅವರಾಗ್ಲಿ, ಸಿದ್ದರಾಮಯ್ಯ ಅವರಾಗ್ಲಿ, ಡಿ ಕೆ Shivakumar ಅವರು ಯಾರ ಹೆಸರು ಹೇಳಲು ಮತ ಕೇಳಲ್ವಾ ಹಾಗಾದ್ರೆ?
ನೀವು ನನಗೆ ಪೂರ್ತಿ ಮಾಡಲಿಕ್ಕೆ ಬಿಡಬೇಕು.
ಓಕೆ,
ನೀವು ನೇರವಾಗಿ ನಾನು ಹೇಳುವಾಗ ಅಡ್ಡ ಬರಬಾರ್ದು.
ಹೇಳಿ ಹೇಳಿ ಸರ್, ಹೇಳಿ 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 ಆಯ್ತು, ಹೇಳಿ ಹೇಳಿ ಹೇಳಿ.
ನಾನು ಸಂಪೂರ್ಣ ಮಾಡಿದ ಮೇಲೆ ನೀವು ಪ್ರಶ್ನೆ ಕೇಳಿ. ಈಗ ಪ್ರಧಾನಮಂತ್ರಿ ಹೆಸರಿನಲ್ಲಿ ಮತ ಕೇಳೋದಿಲ್ಲ ನಾನು, ಅಥವಾ ಮುಖ್ಯಮಂತ್ರಿಗಳ ಹೆಸರಲ್ಲಿ ಸರ್ಕಾರ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಕೆಲಸವನ್ನು ಮಾಡಿದ, ಅವರು ಪ್ರಧಾನಮಂತ್ರಿಗಳು ಮಾಡಿದ ಕೆಲಸದ ಮೇಲೆ ಕೇಳಿ, ಅವ್ರಿಗೆ ಓಟ್ ಕೊಡಿ ಅಂತ ಕೇಳಬಾರ್ದು ಅಂತ.
ಓಕೆ,
ಅವರು ಅವ್ರ ಕೆಲಸ ಮಾಡೋದಿಲ್ಲಿ ಜನರಿಗೆ ಬೇಕಾದ್ದು ಸ್ಥಳೀಯವಾಗಿ ಯಾರು ಕೆಲಸವನ್ನು ಮಾಡ್ತಾರೆ ಅಂತ. ಸ್ಥಳೀಯವಾಗಿ ಕೆಲಸ ಮಾಡೋರನ್ನು ಬಿಟ್ಟು ಕೇವಲ ನಾಯಕರ ಹೆಸರಲ್ಲಿ ಮತ ಕೇಳ್ಕೊಂಡು ಹೋಗುವವರು ಮುಂದಿನ ಚುನಾವಣೆಗೆ ಬರೋದು. ಆದರೆ ಯಾರು ಸ್ಥಳೀಯವಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ, ಕ್ಷೇತ್ರದ ಜನರ ಸಮಸ್ಯೆಗೆ ಸ್ಪಂದಿಸ್ತಾರೆ, ಅವರು ನಿರಂತರವಾಗಿ ಸಂಪರ್ಕದಲ್ಲಿ ಇರಬೇಕಾಗ್ತದೆ. ನಾವು ಹಾಗೆ ನಿರಂತರವಾಗಿ ಜನರ ಸಂ ಮತದಾರರ ಸಂಪರ್ಕದಲ್ಲಿ ಇದ್ದು ಕೆಲಸವನ್ನು ಮಾಡಿಕೊಟ್ಟು ಮತ ಕೇಳ್ತಾ ಇರೋದು.
ಜಯಪ್ರಕಾಶ್ ಹೆಗ್ಡೆ ಅವರೇ, ಈಗ ಉಡುಪಿ ಚಿಕ್ಕಮಗಳೂರು ಅಂದರೆ ಈಗ ಒಂದು ಒಂದು ಕಡೆ ಕರಾವಳಿ, ಇನ್ನೊಂದು ಕಡೆ ಮಲೆನಾಡು, ಎರಡು ಕೂಡ ಒಂದು ಡಿಫ್ರೆಂಟ್ ಕಾನ್ಸ್ಟೆನ್ಸ್ ಇರುವಂಥದ್ದು ಇಡೀ ನಮ್ಮ ರಾಜ್ಯದಲ್ಲಿ.
ಹ್ಞೂ
ಈ ಉಡುಪಿ ಚಿಕ್ಕಮಗಳೂರು ಕುರಿತಾಗಿ ಜಯಪ್ರಕಾಶ್ ಹೆಗ್ಡೆ ಅವರು ಏನು ಕನಸುಗಳನ್ನ ಇಟ್ಕೊಂಡಿದ್ದಾರೆ?
ನನಗೆ ಹಿಂದೆ ಏನು ಯೋಜನೆಗಳನ್ನು ಹಾಕ್ಕೊಂಡಿದ್ದೆ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ ಬಿ ಸಿ ರೋಡ್ದು ರಾಷ್ಟ್ರೀಯ ಹೆದ್ದಾರಿ ಮಾಡ್ತಿತ್ತು. ಅದೇ ರೀತಿಯಲ್ಲಿ ತುಮಕೂರು ಶಿವಮೊಗ್ಗದ್ದು ಚತುಷ್ಪಥ ರಸ್ತೆಯನ್ನು ಸ್ಯಾಂಕ್ಷನ್ ಮಾಡಿಸಿದ್ದು, ತೀರ್ಥಹಳ್ಳಿ ಮಲ್ಪೆದು ಮಾಡಿಸಿತ್ತು. ಹತ್ತು ನಾನು ಸ್ಯಾಂಕ್ಷನ್ ಮಾಡಿಸಿ ಹತ್ತು ವರ್ಷ ಆದರೆ ಇನ್ನೂ ಸಂಪೂರ್ಣ ಆಗಿಲ್ಲ. ಅದು ಕಂಪ್ಲೀಟ್ ಮಾಡುವಂಥದ್ದು ಒಂದು ಆಸೆ ಇದೆ. ಯಾಕಂದರೆ ಯಾವ ಕೆಲಸವೂ ಐದು ವರ್ಷಕ್ಕಿಂತ ಜಾಸ್ತಿ ಹೋಗಬಾರ್ದಲ್ವ, ಇನ್ನೂ ಆಗಿಲ್ಲ ಅದು. ಕೆಲವು ಕಡೆಯಲ್ಲಿ ಆಗಿದೆ, ಕೆಲವು ಕಡೆಯಲ್ಲಿ ಇದ್ದ ರಸ್ತೆಗಿಂತ ಈಗ ಅರ್ಧ ಅರ್ಧ ರಸ್ತೆ ಆದರೂ ಓಡಾಡೋದು ಭಾಳ ಕಷ್ಟ ಆಗ್ತದೆ, ಅಪಘಾತಗಳು ಜಾಸ್ತಿ ಆಗ್ತದೆ. ಅದ್ರ ಬಗ್ಗೆ ಗಮನವನ್ನು ಹರಿಸುವಂಥದ್ದು. ಮತ್ತು ಹಿಂದೆ ನಾನು ಕೆ ವಿ ಥಾಮಸ್ ಅವರು ಮಂತ್ರಿ ಆಗಿದ್ದಾಗ ಗೋರಖ್ ಸಿಂಗ್ ವರದಿಯನ್ನು, ಒಂದು ಗೋರಖ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಬಂದಿತ್ತು, ವರದಿಯನ್ನು ಕೊಟ್ಟಿದ್ದಾರೆ. ಬಿ ಜೆ ಪಿಯವರು ನಿರಂತರವಾಗಿ ಅದನ್ನು ಜಾರಿಗೆ ತಂದಿಲ್ಲ, ಜಾರಿಗೆ ಅವರಿಗೆ ಹತ್ತು ವರ್ಷ ಸಿಕ್ಕಿದೆ, ಅದೇನು ಮಾಡಿಲ್ಲ. ಅಂದರೆ ಚುನಾವಣೆ ಪೂರ್ವದಲ್ಲಿ ಮಾತ್ರ ಚರ್ಚೆ, ಕಸ್ತೂರಿ ರಂಗನ್ ವರದಿದ್ದು, ಗೋರಖ್ ಸಿಂಗ್ ವರದಿದ್ದು ಚಾರ್ಜ್ ಬಿಟ್ಟರೆ ಬೇರೆ ಏನಿಲ್ಲ. ಅಡಿಕೆ ಧಾರಣೆ ಹತ್ತು ಸಾವಿರ ಇದ್ದದ್ದು ನಾವೊಂದು ಪ್ರಯತ್ನವನ್ನು ಮಾಡಿ ಶರದ್ ಪವಾರ್ ಅವರನ್ನು, ಆನಂದ್ ಶರ್ಮಾ ಅವ್ರನ್ನ ಹಿಡಿದು ಎಂಬತ್ತು ತೊಂಬತ್ತು ಸಾವಿರಕ್ಕೆ ಹೋಗಿ ಈಗ ಒಂದು ಸ್ಟ್ಯಾಬಿಲೈಸ್ ಆಗಿದೆ, ನಲ್ವತ್ತರಿಂದ ಅರವತ್ತು ಸಾವಿರ. ಅಂದರೆ ಹತ್ತು ಸಾವಿರದಿಂದ ಐವತ್ತು ಸಾವಿರದವರೆಗೆ ಬಂದು ನಿಂತಿದೆ ಅಲ್ಲ, ಅದು ರೈತರಿಗೆ ತುಂಬ ಆಧಾರ ಆಗಿದೆ. ಇನ್ನೂ ಹೆಚ್ಚಿನ ಯೋಜನೆಗಳು ಬೇಕಾಗಿ ಇಕೋ ಫ್ರೆಂಡ್ಲಿ ಟೂರಿಸಮ್ ಸ್ಟಾರ್ಟ್ ಆಗಬೇಕು, ಪರಿಸರ ಸ್ನೇಹಿ ಪ್ರವಾಸೋದ್ಯಮ, ಪರಿಸರ ಸ್ನೇಹಿ ಉದ್ಯಮಿಗಳು ಬರಬೇಕಾಗ್ತದೆ. ಆಗ ಉದ್ಯೋಗ ಸೃಷ್ಟಿಯಾಗ್ತದೆ. ಉದ್ಯೋಗ ಸೃಷ್ಟಿ ಮಾಡದೇ ಇದ್ದರೆ ಯುವಕರ ಭವಿಷ್ಯದ ಬಗ್ಗೆ ಯಾರೂ ಆಲೋಚನೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ಭಾವನೆ ಬರ್ತದೆ. ಅದಕ್ಕೆ ನಾವು ಆಲೋಚನೆ ಮಾಡಬೇಕಾಗಿದೆ ಉದ್ಯೋಗ ಸೃಷ್ಟಿ ಮಾಡೋದು ಹೇಗೆ ಅಂತ. ಬೇರೆ ಬೇರೆ ವ್ಯವಸ್ಥೆ ಇದೆ, ಅದಕ್ಕೆ ಅದರ ಬಗ್ಗೆ ಗಮನ ಹರಿಸಬೇಕಾಗ್ತದೆ. ಜನರ ಮಧ್ಯೆ ಹೋಗಿ ಅವರ ಹತ್ರ ಚರ್ಚೆ ಮಾಡಿದಾಗ ನಮಗೆ ವಿಷಯಗಳು ತಿಳಿತದೆ, ಆ ಭಾಗದಲ್ಲಿ ಏನಾಗಬೇಕು ಅಂತ. ಎಲ್ಲಿ ಹೋಗದೇ ಇದ್ದರೆ ನಮ್ಗೆ ಗೊತ್ತಾಗೋದು ಹೇಗೆ? ಜನರ ಸಮಸ್ಯೆಯನ್ನು ತಿಳ್ಕೊಳ್ಬೇಕಾದ್ರೆ ಜನರ ಮಧ್ಯದಲ್ಲೇ ಇರಬೇಕಾಗುತ್ತೆ.
ಈಗ ಪ್ರಮು ಈಗ ಪ್ರಮುಖವಾಗಿ ಎರಡೂ ಕೂಡ ಡಿಫ್ರೆಂಟ್ ಇರುವಂಥದ್ದು ಎರಡು ಜಿಲ್ಲೆಗಳು. ಈ ಎರಡು ಜಿಲ್ಲೆಗಳ ಕುರಿತು, ಯಾಕಂದರೆ ಈಗ ಅಭಿವೃದ್ಧಿ ಮಾಡೋಕ್ಕಷ್ಟು ಈಸಿ ಅಲ್ಲ. ಒಂದು ಕಡೆ ಮಲೆನಾಡು ಭಾಗ ಆದರೆ ಹೆಚ್ಚಿನ ವಿಪರೀತ ಮಳೆ ಬರುತ್ತೆ ಕೆಲವೊಂದು ಸಂದರ್ಭದಲ್ಲಿ, ಇನ್ನೊಂದು ಕರಾವಳಿ ಭಾಗ. ಇವೆರಡು ಜಿಲ್ಲೆಗಳ ಕುರಿತಾಗಿ ಯಾವ ರೀತಿಯಾದ ಯೋಜನೆಗಳನ್ನು ಹಾಕೊಳ್ಬೇಕು ಅಂದ್ಕೊಂಡ್ರೆ ಅಭಿವೃದ್ಧಿ ನಿಟ್ಟಿನಲ್ಲಿ?
ಈವನ್ ಈ ಕರಾವಳಿಯಲ್ಲಿ ಮೀನುಗಾರರದ್ದೇ ಒಂದು ಸಮಸ್ಯೆ ಇದೆ. ಅದನ್ನು ನಾನು ಮೀನುಗಾರಿಕಾ ಮಂತ್ ಮಂತ್ರಿಯಾಗಿದ್ದಾಗ ಅವರಿಗೆ ಸ ಅವರ ಕೆಲಸಗಳನ್ನು ಮಾಡಿದಂಥದ್ದು ಇವತ್ತಿಗೂ ನೆನಪಿದೆ ಅವರಿಗೆ. ಒಂದು ಮೀನು ಮೀನುಗಾರಿಕೆ ಬಂದರುಗಳನ್ನು ಅಭಿವೃದ್ಧಿ ಮಾಡಿದಂಥದ್ದು, ಆಮೇಲೆ ಸಬ್ಸಿಡಿ, ಡೀಸೆಲ್ ಮೇಲಿನ ಸಬ್ಸಿಡಿಯನ್ನು ತೆಗೆದು ಹತ್ತು ಸೇಲ್ಸ್ ಟ್ಯಾಕ್ಸ್ ಎಕ್ಸಂಪ್ಷನ್ ಮಾಡಿದಂಥದ್ದು, ಇವೆಲ್ಲವೂ ಮೀನುಗಾರ ಮಹಿಳೆಯರಿಗೆ ಬ್ಲ ಬ್ಲೂ ಬಾಕ್ಸ್ ಕೊಟ್ಟಂಥದ್ದು, ಐಸ್ ಬಾಕ್ಸ್ ಕೊಟ್ಟದ್ದು, ವಾಹನವನ್ನು ಸೊಸೈಟಿಗೆ ವಾಹನ ಕೊಟ್ಟು ಮಾರುಕಟ್ಟೆಗೆ ಇಂದ ಇದರಿಂದ ಹಾರ್ಬರಿಂದ ಮಾರುಕಟ್ಟೆಗೆ ಮೀನು ತರಲಿಕ್ಕೆ ಸಹಾಯ ಮಾಡಿದಂಥದ್ದು, ಐದು ಸಾವಿರ ಮನೆ ಒಂದೇ ಸಲ ಕೊಟ್ಟು ಮೀನುಗಾರರಿಗೆ ಮನೆಗಳ ವ್ಯವಸ್ಥೆ. ಅವತ್ತು ಎಲ್ಲ ಹುಲ್ಲಿನ ಮನೆಯಲ್ಲಿದ್ದರು, ಈಗೆಲ್ಲ ಬದಲಾವಣೆ ಆಗಿದೆ. ಕೇವಲ ಕರಾವಳಿ ಕೊಡ್ತಾ ಇತ್ತು ಮುಂಚೆ, ನಾನು ಅದನ್ನು ಬದಲಾವಣೆಯನ್ನು ಮಾಡಿ ಒಳನಾಡು ಮೀನುಗಾರರಿಗೆ ಸಮೇತ ಮನೆಗಳನ್ನು, ಅವರು ಇನ್ನೂ ಬಡತನದಲ್ಲಿದ್ದಾರೆ ಅನ್ನೋ ಮಾತನ್ನು ಹೇಳಿ ಬದಲಾವಣೆಯನ್ನು ಮಾಡಿದೆ ಪಾಲಿಸಿ.
ಸರ್, ಈಗ ಪ್ರಮುಖವಾಗಿ ಈಗ ಒಂದು ಚುನಾವಣೆ ಅಂತ ಬಂದಾಗ ಅಭ್ಯರ್ಥಿಗಳನ್ನು ತುಲನೆ ಮಾಡಿ ನೋಡ್ತಾರೆ, ಯಾರು ಬೆಟರು ಅಂತ. ಈಗ ಪ್ರಮುಖವಾಗಿ ಇಲ್ಲಿ ಫೈಟ್ ಇರುವಂಥದ್ದು ಒಂದು ಕಡೆ ಜಯಪ್ರಕಾಶ್ ಹೆಗ್ಡೆ ಕಾಂಗ್ರೆಸ್ಸಿಂದ, ಬಿಜೆಪಿಯಿಂದ ಅಭ್ಯರ್ಥಿಯಾಗಿರುವಂತಹ ಕೋಟಾ ಶ್ರೀನಿವಾಸ ಪೂಜಾರಿ. ಈಗ ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರಿಗಿಂತ ಜಯಪ್ರಕಾಶ್ ಹೆಗ್ಡೆ ಅವರು ಯಾವ ಆಂಗಲ್ ಡಿಫ್ರೆಂಟ್ ಆಗಿ ಕಾಣ್ತಾರೆ?
ನಾನು ಯಾವ ಆ್ಯಂಗಲ್ನಲ್ಲಿ ಡಿಫ್ರೆಂಟ್ ಅಂತ ಹೇಳಿಕೊಂಡು ನಾನೇನು ಮಾಡಿದ್ದೇನೆ ಅಂತ ಮಾತ್ರ ಹೇಳ್ಕೊಂಡು ಮತವನ್ನು ಕೇಳಿ, ಯಾಕಂದರೆ ಅವರಿಗೆ ಹೋಲಿಕೆ ಮಾಡಿ ನಾನು ಮತವನ್ನು ಕೇಳೋದಿಲ್ಲ. ನಾನು ಮಾಡಿದ
ಅಂದ್ರೆ ಅವರ ವೈಫಲ್ಯಗಳನ್ನು ಕೂಡ ತಿಳಿಸುವ ಕೆಲಸ ಮಾಡಲ್ವಾ ಹಾಗಾದ್ರೆ?
ಮಾಡ್ತಾ ಇಲ್ಲ, ನಾನು ಎಲ್ಲೂ ಟೀಕೆಯನ್ನು ಮಾಡಿಲ್ಲ, ಮಾಡೋದೂ ಇಲ್ಲ. ನಾನು ಮಾಡಿದ ಅವರು ಅವ್ರು ಮಾಡಿದ್ದನ್ನು ಹೇಳಿದಾಗ ಹೋಲಿಸಿ ನೋಡ್ತಾರೆ ಜನ. ಈಗ ಅವರು ಸಹ ಎರಡು ವರ್ಷ ಮೀನುಗಾರಿಕೆ ಸಚಿವರಾಗಿದ್ದರು, ನಾನು ಮೀನುಗಾರಿಕೆ ಸಚಿವ, ಅದನ್ನು ಹೋಲಿಸಿ ನೋಡಲಿ. ಅದು ಜನರಿಗೆ ಬಿಡಬೇಕಾಗಿ, ಜನರ ತೀರ್ಮಾನ ಆಗ್ತದೆ ಅದು.
ಅಂದರೆ ನೀವು ಯಾವುದೇ ರೀತಿಯ ಮಾಹಿತಿಯನ್ನು ನೀಡಲ್ವಾ ಹಾಗಾಗ ಹಾಗಾದ್ರೆ? ಅಂದರೆ ಈಗ ನೀವು ಮಾಡಿದ ಕೆಲಸವನ್ನು ಅವ್ರು ಮಾಡಿದ ಕೆಲಸವನ್ನು ಕಂಪ್ಯಾರಿಸನ್ ಮಾಡಿ ನೀವು ಹೇಳಲ್ಲ ಹಾಗಾದರೆ?
ಯಾಕೆ ಹೇಳಬೇಕು? ಜನರಿಗೆ ಗೊತ್ತಿದೆ ಅಲ್ವಾ? ಈ ಯಾವ ಭಾಗದಲ್ಲಿ ನಾನು ಕೆಲಸ ಮಾಡಿದ್ದೇನೆ ಅಂತ ಅವ್ರಿಗೆ ಗೊತ್ತಿದೆ, ಅವರು ಮಾಡಿದ್ದೇನಂತ ಜನರು ತಿಳ್ಕೊಂಡಿರ್ತಾರೆ. ಅದನ್ನು ಹೋಲಿಸಿ ನೋಡಿದಾಗ ಅವರ ತೀರ್ಮಾನ. ಈಗ ಚುನಾವಣೆ ಫಲಿತಾಂಶ ಬರುವಂಥ ಮತದಾರರ ತೀರ್ಮಾನದ ಮೇಲೆ, ತೀರ್ಮಾನ ಅವ್ರದ್ದಾಗಿರ್ತಾರೆ. ನಾವೇನು ಮಾಡಿದ್ದೇವೆ ಅಂತ ತಿಳಿಸಿದಾಗ ಅವ್ರು ಸಹ ಹೇಳಬೇಕಾಗುತ್ತೆ ನಾವು ಇದನ್ನು ಮಾಡಿದ್ದೇವೆ. ಹೇಳದೇ ಇದ್ದಾಗ ಅವ್ರು ಮಾಡಿಲ್ಲ ಅಂತ ಲೆಕ್ಕ.
ಜಯಪ್ರಕಾಶ್ ಹೆಗ್ಡೆ ಅವರೇ, ನೀವು ಕೂಡ ಮಾತನಾಡುವ ಸಂದರ್ಭ ಅತ್ಯಂತ ಜಾಗರೂಕರಾಗಿ ಮಾತಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಸುದ್ದಿ ಹರಿದಾಡುತ್ತೆ, ಏನು ಜಯಪ್ರಕಾಶ್ ಹೆಗ್ಡೆ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಏನು ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಭಾಷೆ ಬರಲ್ಲ, ಏನು ಹಿಂದಿ ಏನು ಲ್ಯಾಂಗ್ವೇಜ್ ಸಮಸ್ಯೆ ಏನು ಹೇಳಿಕೆಯನ್ನು ಕೊಡ್ತಾರೆ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಇದಾಗತ್ತೆ. ಈ ಒಂದು ವಿವಾದ ಕುರಿತಾಗಿ ಏನು ಕ್ಲಾರಿಫೈ ಕೊಡ್ತೀರಾ?
ನಾನು ಆ ಶಬ್ದ ನನ್ನ ಫೋನ್ ಕೊಡಿ, ಅದನ್ನು ನಿಮಗೆ ಪ್ಲೇ ಮಾಡಿ ತೋರಿಸ್ತೇನೆ. ಈಗ ನಾನೇನು ನಾನು ಹೇಳಿದಿಷ್ಟೇ, ಒಂದು ಪ್ರಶ್ನೆಯನ್ನು ಪತ್ರಕರ್ತರು ನಂಗೆ ಕೇಳ್ತಾರೆ, ಇಂಗ್ಲೀಷ್ ಮತ್ತು ಹಿಂದಿ ಬರೋದಿಲ್ಲ ಅನ್ನೋ ಬಗ್ಗೆ ಮಾತಾಡ್ತಾರೆ.
ಹ್ಮ್
ನಾನಿಷ್ಟು ಹೇಳ್ತೇನೆ, ಸದನದಲ್ಲಿ ಪ್ರಥಮ ಬಾರಿಗೆ ನಾನು ಕನ್ನಡದಲ್ಲಿಯೇ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು.
ಹ್ಮ್ ಹ್ಮ್
ಸದನದಲ್ಲಿ ಮಾತಾಡುವಾಗ ತರ್ಜಮೆಯನ್ನು ಮಾಡಲಿಕ್ಕೆ, ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಅಲ್ಲಿರ್ತಾರೆ, ಸಮಸ್ಯೆ ಆಗೋದಿಲ್ಲ ಅಂತಲೇ ಹೇಳಿದ್ದೇನೆ. ಅದನ್ನು ಅವರು ತಿರುಚಿ ಹೇಳಿದ್ದು ಅವರೇ ಅವರ ಬಗ್ಗೆ ಹೇಳ್ಕೊಂಡಾಗಾಯಿತು ಬಿಟ್ಟರೆ ನಾನು ಹೇಳಿದ್ದಲ್ಲ ಅದು. ಬೇಕಾದ್ರೆ ನಾನು ನಿಮಗೆ ಇದನ್ನು ತೋರಿಸ್ತೇನೆ.
ಅಂದರೆ ಜಯಪ್ರಕಾಶ್ ಹೆಗ್ಡೆ ಅವರು ಯಾವುದೇ ರೀತಿಯ ಹೇಳಿಕೆಯನ್ನು ಕೊಟ್ಟಿಲ್ಲ,
ನಾನು ಯಾವುದೇ ರೀತಿಯಲ್ಲಿ ಕೊಟ್ಟಿಲ್ಲ. ಅದನ್ನು ಬೇಕಾದ್ರೆ ನಿಮಗೆ ಇದನ್ನು ಕೊಡ್ತೇನೆ ನಾನು, ನನ್ನ ಹತ್ರ ಇದೆ, ಪ್ಲೇ ಮಾಡಿ ತೋರಿಸ್ತೇನೆ ಬೇಕಾದರೆ. ಯಾಕಂದರೆ ಸುಳ್ಳು ಸುಳ್ಳು ಅಪಾದನೆಗಳನ್ನು ಮಾಡಬಾರ್ದು.
ಓಕೆ ಪ್ಲೀಸ್ ಶೋರ್,
ಸುಳ್ಳು ಅಂತ ಹೇಳಿದ್ರೆ ತಪ್ಪು, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳಬೇಕಾಗ್ತದಲ್ವ, ಅನ್ಪಾರ್ಲಿಮೆಂಟ್ರಿ ಆಗಬಾರ್ದು.
ಖಂಡಿತ ನೀವು ಅದೇನೋ ಹೇಳಿಕೆ ಇದ್ದರೆ ದಯವಿಟ್ಟು ಅದನ್ನ ತೋರಿಸಿ.
ಅವಕಾಶ ಇದೆ, ಟ್ರಾನ್ಸ್ಲೇಟರ್ ಒಬ್ಬರು ಇರ್ತಾರೆ. ಆದರೆ ನಾನು ಪ್ರಥಮ ಬಾರಿಗೆ ನಾನು ಓದ್ ತಗೊಂಡಿದ್ದೆ ಕನ್ನಡದಲ್ಲಿ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೆ ಕನ್ನಡದಲ್ಲಿ.
Call. Sir, power button press sir.
ಆದರೆ ಇನ್ನೊಂದ್ಸಲ ಭಾಷಣವನ್ನು ನಮ್ಮ ಕನ್ನಡದಲ್ಲಿ ಮಾಡ್ತೇನೆ ಅಂತ ಟ್ರಾನ್ಸ್ಲೇಟರ್ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಸರ್ ಇಲ್ಲಿ ಕನ್ನಡ ಮಾತಾಡಿದರೆ ಟ್ರಾನ್ಸ್ಲೇಟ್ ಮಾಡಿದ್ರೆ ಕೇಳೋರು ಇರುವುದಿಲ್ಲ, ಒಂದು ಇಂಗ್ಲಿಷ್ನಲ್ಲಿ ನಾನು ನಿಮಗೆ ಮಾತಾಡಿ, ಅದನ್ನು forward ಮಾಡ್ತೇನೆ, ನೀವು ಅದನ್ನು ಪ್ಲೇ ಮಾಡ್ಬೋದು.
Okay okay done, okay fine sir. ಈಗ ಪ್ರಮುಖವಾಗಿ ಈಗ ಏನು ಹಿಂದೆ ಹಿಂದಿನ ವರ್ಷ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳು ರಾಜ್ಯಾದ್ಯಂತ ಒಂದು ರೀತಿಯ ಒಂದು ಸಂಚಲನವನ್ನು ಸೃಷ್ಟಿ ಮಾಡುತ್ತೆ. ಅದು ಒಂದು ಆ ಗ್ಯಾರಂಟಿಗಳನ್ನೇನು ಘೋಷಣೆ ಮಾಡ್ತಾರೆ, ಅದಕ್ಕೆ ತಕ್ಕ ಒಂದು ಫಲವನ್ನು ಸಿಗುತ್ತೆ, ನೂರ ಮೂವತ್ತಾರು ಸ್ಥಾನವನ್ನು ಕೂಡ ಗೆಲ್ತಾರೆ. ಈ ಗ್ಯಾರಂಟಿ ಯೋಜನೆಗಳೇನು ಸರ್ಕಾರ ಬಂದ ನಂತರ ಐದು ಯೋಜನೆಗಳು ಜಾರಿಗೆ ಬಂದಿರುವಂಥದ್ದು. ಈ ಗ್ಯಾರಂಟಿ ಯೋಜನೆಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮೇಲೆ ಪ್ರಭಾವ ಬೀರುವ ವಿಶ್ವಾಸ ಇದೆಯಾ?
ಖಂಡಿತ ಆಗ್ತದೆ. ಯಾಕಂದರೆ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಅದನ್ನು ಘೋಷಣೆ ಮಾಡಿದಂಥದ್ದು, ಮಾಡ್ತೇವೆ ಅಂತ.
ಆದರೆ ರಾಜ್ಯದ ಬೇರೆ ಭಾಗದಲ್ಲೆಲ್ಲ ನಂಬಿದರು,
ಹೌದು,
ಮತ ಹಾಕಿದರು. ಸರ್ಕಾರ ಮುನ್ನೂರ ಮೂವತ್ತಾರು ಸೀಟ್ ಗೆತ್ತು ಕಾಂಗ್ರೆಸ್.
ಉಡುಪಿ ಜನತೆ ಮಾತ್ರ ನಂಬಿರಲಿಲ್ಲ.
ಇವು ಈ ಭಾಗದಲ್ಲಿ ನಂಬಿಕೆ ಇರಲಿಲ್ಲ. ಈಗ ಕೊಟ್ಟಾದ ಮೇಲೆ ನಂಬಿಕೆ ಬಂದಿದೆ, ಆದ್ದರಿಂದ ಮತ ಹಾಕ್ತಾರೆ ಮುಂದಿನ ಚುನಾವಣೆಯಲ್ಲಿ. ಅದು ಮಾತ್ರ ಅಲ್ಲ, ಪಕ್ಷ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಬಂದರೆ ಏನೇನು ಕಾರ್ಯಕ್ರಮಗಳು ಹಾಕ ನೀವು ನಾನು ಅದನ್ನು ಫಾರ್ವರ್ಡ್ ಮಾಡ್ತೇನೆ ನಿಮಗೆ, ಯಾಕಂದರೆ ಸಮಯದ ಉಳಿಸ್ತೀವಿ.
ಖಂಡಿತ.
ಖಂಡಿತವಾಗಿ ಜನ ಮಾಡಿ ತೋರಿಸಿದ ಮೇಲೆ ನಂಬಿಕೆ ಇದ್ದೇ ಇರ್ತದೆ, ಬರೇ ಭರವಸೆ ಆಗೋದಿಲ್ಲ.
ಪ್ರಮುಖವಾಗಿ ಕರಾವಳಿ ಮತ್ತು ಮಲೆನಾಡು ಭಾಗ ಅಂತ ಬಂದಾಗ ಹಿಂದುತ್ವ ಹೆಚ್ಚಾಗಿ ಕಂಡು ಬರ್ತಾ. ಆದರೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಏನು ಬಿಜೆಪಿಯ ಹಿಂದುತ್ವ ಭದ್ರಕೋಟೆ ಅಂತ ಕರೆತು, ಅದು ಕೂಡ ಹೋಗಿ ಐದಕ್ಕೆ ಐದು ಸ್ಥಾನಗಳು ಕೂಡ ಕಾಂಗ್ರೆಸ್ ಗೆದ್ದಿತ್ತು. ಆದರೆ ಉಡುಪಿ ಜಿಲ್ಲೆಯಲ್ಲಿ ಹಿಂದುತ್ವದ ಪರ ಅಲೆ ಕಂಡು ಬಂತು. ಅಲ್ಲಿ ಗ್ಯಾರಂಟಿಗಳು ಹಿಂದಿನ ಒಂದು ಚುನಾವಣೆಯಲ್ಲಿ ವರ್ಕ್ ಆಗಿರಲಿಲ್ಲ, ಐದಕ್ಕೈದು ಕೂಡ ಬಿಜೆಪಿ ಗೆದ್ದಿರುವಂಥದ್ದು. ಈಗ ಈ ಹಿಂದುತ್ವದ ಅಸ್ತ್ರಕ್ಕೆ ಗ್ಯಾರಂಟಿ ಸೆಡ್ ಹೊಡೆಯುತ್ತೆ ಅಂತ ಅನ್ಸುತ್ತಾ?
ಖಂಡಿತ, ಯಾಕಂದರೆ ನಾನು ಸಹ ಹಿಂದೂ ಅಲ್ವಾ, ನಾನು ಹಿಂದೂ. ಅಯೋಧ್ಯೆ ದೇವಸ್ಥಾನಕ್ಕೆ ನಾನು ದೇಣಿಗೆಯನ್ನು ಕೊಟ್ಟಿದ್ದೇನೆ, ಇಲ್ಲಿ ಅನೇಕ ದೇವಸ್ಥಾನಗಳಿಗೆ ಅನುದಾನವನ್ನು ತಂದಿದ್ದೇನೆ, ಮತ್ತು ನಮ್ಮ ಕುಟುಂಬದಿಂದಲೂ ದೇವಸ್ಥಾನ ಕಟ್ಟಿಸಿದ್ದೇನೆ. ಅದರಿಂದ ಆ ದೇವಸ್ಥಾನದ ಹೆಸರಿನಲ್ಲಿ, ಹಿಂದುತ್ವ ಹೆಸರಿನಲ್ಲಿ ನಾನು ಮತ ಕೇಳುವುದಿಲ್ಲ. ಆದರೆ ನಾನು ಮಾಡಿದ ಕೆಲಸದ ಆಧಾರದ ಮೇಲೆ ಚುನಾವಣೆಗೆ ಹೋಗ್ತಾ ಇದ್ದೇನೆ.
ಎಸ್, ನಾನು ಕೇಳ್ತಿರುವಂಥದ್ದು ಬಿಜೆಪಿಯ ಒಂದು ಪ್ರಮುಖ ಅಸ್ತ್ರ ಅನ್ನೋದು ಹಿಂದುತ್ವ ಅನ್ನೋದು ಗೊತ್ತಿರೋದೆ.
ರಾಜ್ಯ ಸರ್ಕಾರ ಮಾಡಿದ
ಬಿಜೆಪಿಯ ಹಿಂದುತ್ವದ ಅಸ್ತ್ರಕ್ಕೆ ನಿಮ್ಮ ಗ್ಯಾರಂಟಿಯ ಅಸ್ತ್ರ ವರ್ಕ್ ಆಗುತ್ತಾ?
ಆಗುತ್ತೆ, ಖಂಡಿತ ಆಗ್ತದೆ.
ಹಂಡ್ರೆಡ್ ಪರ್ಸೆಂಟ್. ಓಕೆ
ಯಾಕಂದರೆ ಈಗ ಚಿಕ್ಕಮಗಳೂರಿನಲ್ಲಿ ಹೇಗೆ ಬದಲಾವಣೆ ಚುನಾವಣೆ ಪೂರ್ವದಲ್ಲೇ ಆಯಿತು, ಇಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕಾಣ್ತಾ ಇದ್ದೇನೆ ನಾನು.
ಜಯಪ್ರಕಾಶ್ ಹೆಗ್ಡೆ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಚುನಾವಣೆಯ ಹೊಸ್ತಿಲಲ್ಲಿ ಏನು ಹೇಳಕ್ಕೆ ಹೇಳ ಬಯಸ್ತಾರೆ?
ಪಕ್ಷದ ಕಾರ್ಯಕರ್ತರಿಗೆ ಸರ್ಕಾರ ಮಾಡಿದ ಯೋಜನೆಗಳು ಗೊತ್ತಿದೆ, ನಾನು ಹಿಂದೆ ಮಾಡಿದ ಕೆಲಸಗಳ ಬಗ್ಗೆ ಈಗಾಗಲೇ ಕೆಲವನ್ನ ಹೇಳಿದೆ. ಮತ್ತು ಡ್ಯಾಮ್ಸ್ ಆ್ಯಂಡ್ ಬ್ರಿಡ್ಜಸ್ ಈ ಭಾಗದಲ್ಲಿ ಹೈಯೆಸ್ಟ್ ಮಾಡಿದ್ದು ನನ್ನ ಅವಧಿಯಲ್ಲಿ, ಸಾಲ್ಟ್ ವಾಟರ್ ಡ್ಯಾಮ್ ಮಾಡಿಸಿದ್ದೆ.
ಹ್ಞೂ
ಇವೆಲ್ಲವೂ ಈಗ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಮಾತ್ರ ಅಲ್ಲ, ಅನೇಕ ಜನ ನನ್ನ ಹತ್ರ ಅವರ ಸ್ವಂತ ಕೆಲಸಕ್ಕೆ ಬಂದಿದ್ದಾರಲ್ಲ, ಅವ್ರದ್ದು ಮಾಡಿ ದೂರವಾಣಿಯಲ್ಲಿ ವಾಪಸ್ ಹೇಳುವಂಥ ಪ್ರ ಪ್ರಯತ್ನ ಮಾಡಿದ್ದೇನೆ ನಾನು. ಪ್ರತಿಯೊಬ್ಬರು ದೂರವಾಣಿ ಸಂಪರ್ಕ ಸಂಪ ಸಂಪರ್ಕ ಮಾಡಿದಾಗ ನಾನು ಅವರಿಗೆ ರಿಸೀವ್ ಮಾಡ್ತೇನೆ ಅಥವಾ ಮಿಸ್ ಕಾಲ್ ಇದ್ದರೆ ರಿಟರ್ನ್ ಮಾಡ್ತೇನೆ. ಕೆಲಸ ಮಾಡಿ ವಾಪಸ್ ಮಾಡಿ ಹೇಳುವಂಥದ್ದುಂಟು ಅವರಿಗೆ. ಆ ಸಂಪರ್ಕವನ್ನು ಉಳಿಸ್ಕೊಂಡಿದ್ದೇನೆ ನಾನು.
ಹ್ಞೂ
ಜನಪ್ರತಿನಿಧಿ ಅಂದರೆ ಜನ ಮಧ್ಯೆ ಇರಬೇಕು, ಜನರ ಸಂಪರ್ಕದಲ್ಲಿರಬೇಕು.
ಜಯಪ್ರಕಾಶ್ ಹೆಗ್ಡೆ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಮಾಡಿದಂಥ ಕೆಲಸಗಳಾಗಿರ್ಬೋದು, ಹಾಗೆ ನಿಮ್ಮ ಚುನಾವಣೆ ಎದುರಿಸಲು ನಿಮ್ಮ ಯಾವೆಲ್ಲ ವಿಷಯಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ - ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವ ಜಯಪ್ರಕಾಶ್ ಹೆಗ್ಡೆ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.